Hi aunty.
Hi.
Hi. ತುಂಬಾ ದಿವಸ ಆಯ್ತು ಅಕ್ವತ್ತಿಗೆಯನ್ನು ನೋಡದೆ. ಇವತ್ತು ನಾನು ಮತ್ತೆ ಅಕ್ವತ್ತಿಗೆ ಜಾತ್ರೆಗೆ ಹೊರಡ್ತಾ ಇದ್ದೇವೆ.
ಜಾತ್ರೆಗೆ.
ನಮ್ಮ ಆ, ನಮ್ಮೂರಿದ್ದು ಜಾತ್ರೆ ಆಯ್ತಾ, ಈಗ ಎಲ್ಲರೂ ಹೊರಟಿದ್ದಾರೆ.
ಕಾರಿಂಜ ಜಾತ್ರೆಗೆ.
ನಾನು ಮತ್ತೆ ಅಕ್ವತ್ತಿಗೆ ಜಾಲಿ ಮಾಡಿಕೊಂಡು ಬರುವ ಹನ್ನೊಂದು ಗಂಟೆಗೆನೆ ಹೊರಟಿದ್ದೇವೆ. ಅಲ್ಲಿ ಹನ್ನೊಂದುವರೆಗೆ ಇವತ್ತು ತೇರು ಎಳಿಲಿಕ್ಕಿದೆ ಆಯ್ತಾ.
ಹ್ಮ್.
ಹಾಗಾಗಿ ನಾವು ಯಾರ ಹಂಗು ಬೇಡ ಅಂತೇಳಿ ನಾವಿಬ್ರೇ ಹೋಗ್ತಾ ಇದ್ದೇವೆ. ಅಪ್ಪ ಮಕ್ಕಳು, ಅಮ್ಮ ಮಗ ಅಂತೆಲ್ಲ ಬರ್ತಾ ಇದ್ದಾರೆ ಅವ್ರವ್ರ ಪಾಡಿಗೆ. ನಾವು ನಮ್ಮಷ್ಟಕ್ಕೆ ಹೋಗಿ ಬೇಗ ಹೋಗಿ ಅಲ್ಲಿ ಕೂತ್ಕೊಳ್ಳುವ ಅಂತ, ಇಲ್ಲದಿದ್ರೆ ಅಲ್ಲಿ ನೋಡ್ಲಿಕ್ಕೆ ಸಿಗುದಿಲ್ಲ. ಹ್ಮ್ ಯಾವ್ದು ತೇರು ಎಳೆಯುವುದನ್ನು, ಅದಕ್ಕೆ ಬೇಗ ಹೋಗುವ ಅಂತ. ಮತ್ತೆ ಇದು ಅಲ್ಲಿ ಇವತ್ತು ಇದು ಕೂಡ ಉಂಟಲ್ಲ, ಪಾನಕ ಮಾರ್ರೆ.
ಪಾನಕ.
ಇವರಿಗೆ ಕುಡಿಯೋದು ತಿನ್ನೋದೇ ಚಿಂತೆ. ಅಲ್ಲಿ ಇವತ್ತು ಭೂತಕೋಲ ಕೂಡ ಉಂಟು ಫಸ್ಟಿಗೆ, ಅದಾದ್ಮೇಲೆ ತೇರು ಎಳೆಯುದು.
ಹಾ ಹಾ
ದೇವರು ಮೇಲಿಂದ ಇಳಿದು ಬಂದು ತೇರಲ್ಲಿ ಕುತ್ಕೊಂಡು, ರಥದಲ್ಲಿ ಕುತ್ಕೊಂಡು ಮತ್ತೆ ತೇರು ಎಳಿತಾರೆ.
ಹಾ. ಬಾ ಅವರು ಬಾಳೆಹಣ್ಣೆಲ್ಲ ಬಿಸಾಡ್ತಾರೆ.
ಹಾ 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 ಬಿಸಾಡ್ತಾರೆ ನಮ್ಗೆ ಪ್ರಸಾದದ ರೂಪದಲ್ಲಿ. ಹಾಗೆ ಹಾಗೆ ಇವತ್ತು ಫುಲ್ ಹತ್ತ ಅಕ್ವತ್ತಿಗೆ ಖರ್ಚಂತೆ.
ಖರ್ಚು.
ದೊಡ್ಡ ತೊಟ್ಟೆ ಬೇರೆ ಇಟ್ಕೊಂಡಿದ್ದಾರೆ. ಚೀಲ ತೋರಿಸಿ, ಚೀಲ ತೋರಿಸಿ.
ನೋಡಿ ಚೀಲ ನೋಡಿ.
ಹಾ, ದೊಡ್ಡ ಚೀಲದಲ್ಲಿ ಫುಲ್ ದುಡ್ಡು ಇಟ್ಕೊಂಡಿದ್ದಾರೆ.
ಎಂತ ತುಂಬಿಸುದು?
ಆ, ಹಾಗೆ ನಂಗೆ ಎಂತ ಬೇಕಿದ್ರು ತಗೊಳ್ಬೋದಂತೆ. ಹ್ಮ್ ಎಲ್ಲ ತೆಗೆದು ಕೊಡ್ತೇನೆ ಅಂತ ಹೇಳಿದ್ದಾರೆ. ನೋಡ, ನಾನ್ ಮಾತ್ರ ಒಂದ್ ರೂಪಾಯಿ ಕೂಡ ಖರ್ಚು ಮಾಡ್ಲಿಕ್ಕಿಲ್ಲ ಇವತ್ತು, ಅವರೇ ಖರ್ಚು ಮಾಡ್ತಾರಂತೆ.
ಹಾ.
ಎಂತ ತೆಗೆದು ಕೊಡ್ತಾರೆ ನೋಡ. ಹೋಗುವ ನಾವೀಗ.
ಎಂತ ನಾವು ತಗೊಳ್ಳೋದಂದ್ರೆ ಅಲ್ಲಿ ನಾವು ತಗೊ ಹಾ.
ಫ್ರೀ ಬಸ್ ಇದೆ ಅಲ್ಲ, ಸಿದ್ದರಾಮಯ್ಯಂದು ಸಿದ್ದರಾಮಯ್ಯಂದು ಫ್ರೀ ಬಸ್ ಇದೆ ಅಲ್ಲ, ಅದರಲ್ಲಿ ಹೋಗುದು. ಯಾವ ಕಾರು ಬೈಕ್ ಎಲ್ಲ ಏನು ಬೇಡ ಅಂತ ಆರಾಮದಲ್ಲಿ ಹೋಗುವ. ಜಾತ್ರೆಗೆಲ್ಲ ಹೋಗುದು.
ಹೌದು.
ಮೊದ್ಲೆಲ್ಲ ಇಲ್ಲಿ ನಮ್ಮ ಆಚೆಯಿಂದಾಗಿ ನಡ್ಕೊಂಡು ಹೋಗ್ತಾ ಇದ್ರಂತೆ ಊರಿನ ಜನರೆಲ್ಲ. ನಡ್ಕೊಂಡು ಹೋದ್ರೆ ಸ್ವಲ್ಪ ಹತ್ರ ಹತ್ರ ಅಂದ್ರೆ ಒಂದು ಹಾ ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ನಡಿಬೇಕು.
ಬಯಲಿಂದ ಬಯಲಿಗೆ. ಹಾ.
ಮೊದ್ಲೆಲ್ಲ ನಡ್ಕೊಂಡು ಹೋಗ್ತಾ ಇದ್ರಂತೆ ಇಲ್ಲಿಂದ ನಮ್ಮಲ್ಲಿಂದ.
ಹಾ.
ಈಗ ಒಂದು ಸುತ್ತು ಬರ್ಬೇಕು ನಾವು, ಹಾಗೆ ಬಸ್ಸಲ್ಲಿ ಆ ಟಮ್ ಟಮಲ್ಲಿ ಯಾವ್ದ್ರಲ್ಲಾದ್ರೂ ಹೋಗುವ ಅಂತ. ಸರಿ ಹೋಗುವ, ಅಲ್ಲೇನೇನ್ ನೋಡ್ಲಿಕ್ಕೆ ಆಗ್ತದೆ ನೋಡುವ. ಬನ್ನಿ ನೀವು ಕೂಡ ನಮ್ಮ ಜೊತೆ ಜಾತ್ರೆಗೆ. ನಾವು ಹೋಗುವ ದ್ವಾರದಲ್ಲಿ ಶಿವನ ಮೂರ್ತಿಯನ್ನಿಟ್ಟು ಸುತ್ತಲೂ ಹೂವು ಎಲ್ಲ, ಹೂವಿನ ಗಿಡಗಳನ್ನೆಲ್ಲ ಇಟ್ಬಿಟ್ಟು ಅಲಂಕಾರ ಮಾಡಿದ್ರು. ಇನ್ನು ನಾವು ಅಲ್ಲಿ ಹೋಗಬೇಕಿದ್ರೆ ದೇವರು ಕೆಳಗೆ ಇಳಿದಿದ್ರು. ಪಾರ್ವತಿಯ ಮೇಲೆ ಪರಮೇಶ್ವರ ದೇವರು ಅಲ್ಲಿ ಕುಣಿತ ಆಗ್ತಾ ಇತ್ತು. ಇನ್ನು ಭೂತದ ಕುಣಿತ ಕೂಡ ಆಗೋಗಿತ್ತು. ದೇವರೀಗ ಕುಣಿದು ಕುಣಿದು ಓಡ್ತಾ ತೇರನ್ನು ಏರ್ತಾರೆ. ಮೊದಲಿಗೆ ಪರಮೇಶ್ವರ ದೇವರು ತೇರನ್ನು ಏಳ್ ಏರ್ತಾರೆ. ಅದಾದ ನಂತರ ಪಾರ್ವತಿ ಅಮ್ಮನವರು. ಈಗ ಪರಮೇಶ್ವರ ಕಾರಿಂಜೇಶ್ವರ ದೇವರು ರಥವನ್ನು ಏರ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಅಲ್ಲಿ ಕಿಕ್ಕಿರಿದು ಜನ ತುಂಬಿದ್ರು. ಎಲ್ಲಿ ನೋಡಿದ್ರು ಬರೀ ಜನರೇ ಕಾಣಿಸ್ತಾ ಇದ್ರು. ಈ ದೃಶ್ಯವನ್ನು ನೋಡೋದಕ್ಕೇನೆ ಜನ ಕಾಯ್ತಾ ಇರ್ತಾರೆ. ಇಲ್ಲಿ ಪಾರ್ವತಿ ಅಮ್ಮನವರ ಕೂಡ ಮೇಲೆ ರಥದಲ್ಲಿ ಕೂತ್ಕೊಳಿಸ್ತಾ ಇದ್ದಾರೆ. ಹೀಗೆ ತೇರ ದೇವರು ತೇರನ್ನು ಏರಿದ ನಂತರ ಪೂಜೆ ನಡೀತದೆ. ಪೂಜೆ ನಡೆದ ನಂತರ ಇಲ್ಲಿ ಗರುಡ ಮೂರು ಸುತ್ತು ಬರಬೇಕಂತೆ. ಇಲ್ಲಿ ನಿಮಗೆ ಸರಿಯಾಗಿ ಕಾಣಿಸ್ತಾ ಇಲ್ಲ, ಆದರೆ ನಿಜವಾಗ್ಲೂ ಒಂದು ಗಿಡುಗ ಮೂರು ಸುತ್ತು ಬಂತಾಯ್ತು. ನಾವು ಮೇಲೆ ನೋಡ್ತಾ ಇರಬೇಕಿದ್ರೆ ನನಗೆ ವಿಡಿಯೋದಲ್ಲಿ ಅಷ್ಟು ಸರಿಯಾಗಿ ಕಾಣಿಸ್ತಾ ಇಲ್ಲ. ಅದು ಈ ರಥದ ಮೇಲ್ಗಡೆಯಿಂದ ಮೂರು ಸುತ್ತು ಬಂದ ನಂತರ ತೇರನ್ನು ಎಳೆಯೋದಂತೆ. ಅದು ಪ್ರ ಪ್ರತಿ ವರ್ಷ ಹಾಗೆ ನಡೀತದೆ ಅಂತ ಅಲ್ಲೊಬ್ಬರು ಹಿರಿಯರು ಹೇಳ್ತಾ ಇದ್ರು. ನಾವು ಮೇಲೆ ನೋಡ್ತಾ ಇರಬೇಕಿದ್ರೆ ಒಂದು ಗರುಡ ಮೂರು ಸುತ್ತು ಬಂತು ಗಿಡುಗ. ಇಲ್ಲಿ ನೋಡಿ ಪ್ರಸಾದದ ರೂಪದಲ್ಲಿ ಅಲ್ಲಿ ಹಣ್ಣು ಹಂಪಲೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಭಕ್ತರಿಗೆ ಕೊಡ್ತಾ ಇದ್ದಾರೆ. ಈ ರೀತಿ ಯಾರಿಗೆ ಎಂತ ಕೊಡೋದು ಅಂತ ಈ ರೀತಿ ಎಸಿತಾ ಇದ್ದಾರೆ ಅಷ್ಟೇ. ಯಾರಿಗೆ ಎಂತ ಕೊಡೋದು ಅಂತ ಆಗೋದಿಲ್ಲ ಅಲ್ಲ, ಹಾಗಾಗಿ ಕೈಯಲ್ಲಿ ಕೊಡೋದಕ್ಕಂತೂ ಆಗೋದಿಲ್ಲ, ಎತ್ತರದಲ್ಲಿರ್ತಾರೆ. ಇನ್ನು ಹೂವು ಎಲ್ಲ ಸಿಕ್ಕಿದವರ ಪುಣ್ಯ ಅಂತ ಅಂದ್ಕೊಳ್ಬೇಕು. ಫಲ ಪುಷ್ಪ ಎಲ್ಲವನ್ನ ಈ ರೀತಿ ಎಸಿತಾ ಇದ್ರು ಅಲ್ಲಿ. ಎಷ್ಟು ಜನ ಕಿಕ್ಕಿರಿದು ತುಂಬಿದ್ರು ನೋಡಿ, ನಿಂತ್ಕೊಳ್ಳಿಕ್ಕೂ ಗ್ಯಾಪ್ ಇರಲಿಲ್ಲ ಅಲ್ಲಿ. ರೋಹನ್ ಬೇರೆ ನಮಗೆ ಸಿಕ್ಕಿದ ಅಲ್ಲಿ. ಈಗ ತೇರನ್ನು ಎಳೆಯುವ ಸಂದರ್ಭ, ಜನ ಇದಕ್ಕೋಸ್ಕರ ಕಾಯ್ತಾ ಇದ್ರು. ಗೋವಿಂದ ಗೋವಿಂದ ಅಂತ ಜಯಕಾರವನ್ನು ಕೂಗ್ತಾ ಇದ್ದಾರೆ. ಈ ಇನ್ನು ಈ ಬೀದಿಯ ಉದ್ದಕ್ಕೂ ತೇರನ್ನು ಎಳಿತಾರೆ. ಕೆರೆ ಇರುತ್ತಲ್ಲ, ಕೆರೆಯ ಕೊನೆ ಬದಿಯ ತನಕ ಎಳೆದು ಪುನಃ ಅಲ್ಲಿಂದ ವಾಪಸ್ ಈಚೆಗೆ ಎಳ್ಕೊಂಡು ಬರ್ತಾರೆ. ಇದಾದ ನಂತರ ಅಷ್ಟೊಂದು ಜನ ಸೇರಿರ್ತಾರಲ್ಲ, ಎಲ್ಲರೂ ಹೊರಟೋಗ್ತಾರೆ. ಕೆಲ ಇನ್ನು ಅರ್ಧಕ್ಕರ್ಧ ಜನ ಮೇಲೆ ಬೆಟ್ಟದಲ್ಲಿ ಕಾರಿಂಜ ಇದು ಪರಮೇಶ್ವರ ದೇವರ ದೇವಸ್ಥಾನದ ಹತ್ರ, ಇನ್ನೂ ಪಾರ್ವತಿ ದೇವಸ್ಥಾನದ ಹತ್ರ ಎಲ್ಲ ಜನ ಇರ್ತಾರೆ. ಅಲ್ಲಿಂದ ನೋಡೋದಕ್ಕೂ ಕಣ್ಣಿಗಂತೂ ಹಬ್ಬ. ನಾವು ಮೇಲೆಲ್ಲ ಹೋಗಿಲ್ಲ, ಇದಕ್ಕಿಂತ ಮುಂಚೆ ಒಮ್ಮೆ ಹೋಗಿದ್ದೆವು. ಹಾಗಾಗಿ ಇನ್ನು ಬೇರೆ ಜಾತ್ರೆಗಳಲ್ಲಿರುವಾಗ ಇಲ್ಲಿ ಜಾಯಿಂಟ್ ವೀಲ್ ಇರ್ಬೋದು, ಬೇರೆ ಮಕ್ಕಳಿಗೆ ಆಟ ಆಡುವಂಥದ್ದೇನೂ ಇರೋದಿಲ್ಲ. ಚಿಕ್ಕ ಚಿಕ್ಕ ಗೇಮ್ಸ್ಗಳೆಲ್ಲ ಇರ್ತಾವಷ್ಟೇ, ಲಕ್ಕಿ ಗೇಮ್ಸ್ ಎಲ್ಲ ಇರುತ್ತಲ್ಲ ಅಂಥದ್ದು. ಆಮೇಲೆ ಪಾತ್ರೆ ಸಾಮಾನುಗಳು, ಮಕ್ಕಳ ಆಟಿಕೆಗಳು, ಆಮೇಲೆ ತಿಂಡಿ ತಿನಿಸುಗಳು ಇವೆಲ್ಲ ಜಾಸ್ತಿ ಇರುವಂಥದ್ದು ಈ ಜಾತ್ರೆಯಲ್ಲಿ.
ಈಗ ಈಗ ಪುನಃ ಈಚೆಗೆ ಎಳ್ಕೊಂಡು ಬರ್ತಾ ಇದ್ದಾರೆ ತೇರನ್ನು. ಸುಮಾರು ಏಳು ದಿನಗಳ ಕಾಲ ಜಾತ್ರೆ ನಡೀತದೆ, ಒಂದೊಂದು ದಿವಸ ಒಂದೊಂದು ಸೇವೆ. ಆದರೆ ಹೆಚ್ಚಿನ ಜನ ಸೇರುವಂಥದ್ದು ತೇರನ್ನು ಎಳೆಯುವ ದಿವಸ ಮತ್ತು ಪಾರ್ವತಿ ಪರಮೇಶ್ವರ ದೇವರ ಭೇಟಿಯ ಸಂದರ್ಭದ ದಿವಸ. ಅದು ರಾತ್ರಿ ಹೊತ್ತಲ್ಲಿ ನಡೆಯುವಂಥದ್ದು, ತೇರಿನ ಮುಂಚಿನ ದಿವಸ. ಆ ಕ್ಷಣಕ್ಕೋಸ್ಕರನೂ ಅಷ್ಟೇ ಭಕ್ತರು ಕಾಯ್ತಾ ಇರ್ತಾರೆ. ದೇವರು ಮೇಲಿಂದ ಹಾತೊರೆಯುತ್ತಾ ಬರುವಂಥದ್ದು ಭೇಟಿ ಮಾಡೋದಕ್ಕೆ ಕಾರಿಂಜೇಶ್ವರ ದೇವರು. ಅದಾದ ನಂತರ ಭೇಟಿಯಾದ ತಕ್ಷಣ ಕೋಪದಲ್ಲಿ ಹತ್ತಿಕೊಂಡು ಮೆಟ್ಟಿಲನ್ನು ಹತ್ತಿಕೊಂಡು ವಾಪಸ್ ಹೋಗುವಂಥದ್ದು. ಇನ್ನು ಇದರ ಈ ದೇವಸ್ಥಾನದ ಈ ಭೇಟಿಯ ಬಗ್ಗೆ ಪುರಾಣದ ಪ್ರಕಾರ ಒಂದು ಕಥೆಯೇ ಇದೆ. ಜನ ಮರುಳೋ ಜಾತ್ರೆ ಜಾತ್ರೆ ಮರುಳೋ ಅಂತ ಹೇಳ್ತಾರಲ್ಲ, ಈ ಈ ಬದಿಯಲ್ಲಿ ಜನ ಕಿಕ್ಕಿರಿದು ತುಂಬಿದ್ರು. ಈ ಕಲ್ಲು ಬಂಡೆಗಳು, ಈ ನೀರು ಎಲ್ಲ ಸಾವಧಾನವಾಗಿ ಕಾಣಿಸ್ತಾ ಇತ್ತು. ಇಲ್ಲಿ ಅತ್ತಿಗೆ ಹೇಳಿದಾಗೆ ಪಾನಕ ಹಂಚ್ತಾ ಇದ್ದಾರೆ ಜನ, ಬಾಟ್ಲುಗಳಲ್ಲೆಲ್ಲ ತುಂಬಿಸಿಕೊಂಡು ಹೋಗ್ತಾ ಇದ್ದಾರೆ. ತುಂಬಾನೇ ರುಚಿಯಾಗಿತ್ತು ಪಾನಕ ಅಂತೂ. ಇನ್ನಿಲ್ಲಿ ನೂರು ರೂಪಾಯಿಗೆ ಒಂದು ಗಿಡ ಅಂತೆ. ಹಾಗೆ ಹೂವಿನ ಅಲ್ಲಲ್ಲಿ ಒಂದೆರಡು ಮೂರು ಕಡೆ ಇತ್ತು ಈ ರೀತಿ. ಸೇಮ್ ಅದೇ ಮಕ್ಕಳ ಆಟಿಕೆಗಳು, ಹೆಂಗಸರಿಗೆ ಬೇಕಾದಂಥವುಗಳು, ಈ ಬಳೆ ಅದು ಇದೆಲ್ಲ ಇರ್ತದಲ್ಲ ಅಂಥದ್ದೇ ಜಾಸ್ತಿ ಇದ್ದದ್ದು. ಅದು ಬಿಟ್ಟರೆ ಎಲ್ಲಿ ನೋಡಿದರೂ ಲೈಮ್ ಸೋಡಾದ್ದು, ಅದರೊಟ್ಟಿಗೆ ಕಬ್ಬಿನ ಜ್ಯೂಸು ಇಂಥದ್ದೆಲ್ಲ ಜಾಸ್ತಿ ಇದ್ದದ್ದು. ಇನ್ನು ಫ್ರೈಡ್ ಐಟಮ್ಸ್ ಕೂಡ ಇತ್ತು, ನಾವು ಅದನ್ನು ಯಾವುದನ್ನು ತಿಂದಿಲ್ಲ. ಗೋಬಿ ಇರ್ಬೋದು, ಆಮೇಲೆ ಪಾನಿಪುರಿ ಇಂಥದ್ದೆಲ್ಲನೂ ಇತ್ತು. ಇನ್ನೊಂದು ಕಡೆ ಧೂಳು ಬೇರೆ. ನಮ್ಗೆ ಇಂಥದ್ದೆಲ್ಲ ನೋಡೋದೇ ಖುಷಿ ಅಲ್ಲ, ಕಣ್ಣಿಗೊಂದು ಹಬ್ಬ ಅಂತ ಹೇಳ್ಬೋದು. ಏನು ತೆಕ್ಕೊಂಡಿಲ್ಲ ಅಂದ್ರೂ ನೋಡೋದಂತೂ ನೋಡ್ತೇವೆ, ಅಲ್ಲೇನಿದೆ ಇಲ್ಲೇನಿದೆ ಅಂತ.
ತೊಂಡ ಎಂಜಿನಿ ತೊನದಿ ಏ ಓಲ್ದೆ.
ಇಲ್ಲ ಹಾಗೆ ಸುತ್ತಾಡ್ತಾ ಸುತ್ತಾಡ್ತಾ ನಾನು ಮಕ್ಕ ನಾನು ಮತ್ತು ಅಕ್ಕತ್ತಿಗೆ ಕಬ್ಬಿನ ಜ್ಯೂಸ್ ಕುಡಿದೆವು. ನನ್ನ ಮಗ ಮತ್ತು ನನ್ನ ಹಸ್ಬೆಂಡ್ ಇಲ್ಲಿ ಗೋಲಿ ಸೋಡಾ ಕುಡಿತಾ ಇದ್ದಾರೆ. ಇಲ್ಲಿ ಊಟ ಅನ್ನ ಸಂತರ್ಪಣೆ ಕೂಡ ಇತ್ತು. ಹಾಗೆ ಊಟ ಎಲ್ಲ ಆಗಿಬಿಟ್ಟು ಸ್ವಲ್ಪ ರೆಸ್ಟ್ ತಗೊಳ್ತಾ ಇದ್ದೇವೆ ನಾವಿಲ್ಲಿ. ಅದಾದ ನಂತರ ಅಕ್ಕು ಅತ್ತಿಗೆದು ಶಾಪಿಂಗ್ ಸ್ಟಾರ್ಟ್ ಆಯಿತು ನೋಡಿ. ಏನೆಲ್ಲ ತಗೊಂಡ್ರೆ ಅವರಿಗೇ ಗೊತ್ತು. ನಾನು ನೋಡ್ತಾ ಇದ್ದಿದ್ದು ಮಾತ್ರ, ನಾನೇನು ತಗೊಳ್ಳಿಕ್ಕೆ ಹೋಗಲಿಲ್ಲ. ಒಂದು ಜೊತೆ ಬಳೆ ಮತ್ತು ಒಂದು ನೀರಿನ ಹೂಜಿ ತಗೊಂಡೆ ಅಷ್ಟೇ. ಇನ್ನು ಅಕ್ಕತ್ತಿಗೆ ಅದೇನೇನು ತಗೊಂಡ್ರೆ ಅವರಿಗೇ ಗೊತ್ತು. ನಾನು ಅವರ ಹಿಂದೆ ಅಲ್ದಾಡಿದ್ದೇ ಅಲ್ದಾಡಿದ್ದು. ಇದ್ದ ಅಂಗಡಿಗೆಲ್ಲ ಇಣುಕಿ ನೋಡ್ತಾ ಇದ್ರು ಏನಿದೆ ಅಂತ.
ಡಜನ್ಗಾ ಅವು ಪೂರ ಮಾಂತಲ ನೂರೇದಾ?
ಅದು ಒಂಥರ ಖುಷಿನೇ ಅಲ್ವಾ, ಏನಾದರೂ ಕಂಡ್ರೆ ನಮಗೆ ಅದನ್ನು ತಗೊಳ್ಳುವಂಥದ್ದು ಎಲ್ಲ. ಇನ್ನು ಕಿವಿಯೋಳೆಗಳಂತೂ ಒಂದಕ್ಕಿಂತ ಒಂದು ಸುಂದರವಾಗಿದ್ವು. ಇನ್ನು ಇಲ್ಲಿ ಅಕ್ಕೊತ್ತಿಗೆ ಬಾಚಣಿಗೆ ತಗೊಳ್ತಾ ಇದ್ದಾರೆ. ಅದಾದಮೇಲೆ ಚಪ್ಪಲು
ಅದೇ
ಚಪ್ಪಲ್ ಎರಡು ಜೊತೆನೇನೋ ತಗೊಂಡ್ರು ಅಂತ ಕಾಣಿಸ್ತದೆ.
ಕೆಂಪ ಕಪ್ಪು ಉಂಡು.
ನನಗೊಂದು ಸ್ಟಿಕ್ಕರ್ ತೆಗೆದುಕೊಟ್ರು ಇಲ್ಲಿ. ನನ್ನ ಮಗ ಬುಕ್ ಬೇಕು ಅಂತ ಕೇಳಿದ, ಅದಕ್ಕೋಸ್ಕರ ಇಲ್ಲಿ ಬುಕ್ ಹುಡುಕ್ತಾ ಇದ್ದೆವು. ರಾಮರಕ್ಷಾ ಸ್ತೋತ್ರ ಬೇಕು ಅಂತ ಕೇಳಿದ ಅವನು. ಮೊದಲು ಅವನ ಹತ್ರ ಒಂದು ಬುಕ್ ಇತ್ತು ಗಣೇಶ ಸ್ತೋತ್ರದ್ದು, ಅದು ಎಲ್ಲೋ ಕಳೆದೋಯ್ತು.
ದೆತೊಂಡಾರ?
ಹಾಗಾಗಿ ಈಗ ಬುಕ್ ಬೇಕು ಅಂತ ಹುಡುಕ್ತಾ ಇದ್ದ, ಆದರೆ ಅವನಿಗೆ ಬೇಕಾದ ಬುಕ್ ಸಿಗಲಿಲ್ಲ.
ಎಂಚಿನ ತೊಂಡಾರ? ಹ್ಮ್ ಈರ್ ತೋಜೊಂದೇ ಇಜ್ಜಾರ್.
ಮತ್ತು ಇಲ್ಲಿ ಅಕ್ಕತ್ತಿಗೆ ಬ್ಲೌಸ್ ಪೀಸ್ ಎಲ್ಲ ತಗೊಂಡ್ರದಾದ ನಂತರ ಇಲ್ಲಿ ಇದು ಕೆರೆಯ ಮೆಟ್ಲಿರುತ್ತಲ್ಲ, ಅಲ್ಲಿ ಸ್ವಲ್ಪ ರೆಸ್ಟ್ ತಗೊಳ್ಳುವ ಅಂತ ಹಾಗೆ ಕುತ್ಕೊಂಡು ಐಸ್ ಕ್ರೀಮ್ ತಿಂತಾ ಇದ್ದೇವೆ. ನೋಡಿ ಮೀನುಗಳಂತೂ ಕೆರೆಯ ಬದಿಗೆ ಬರ್ತಾ ಇದ್ವು. ಎಷ್ಟು ದೊಡ್ಡ ಮೀನಿದೆ ನೋಡಿ ಇಲ್ಲೊಂದು.
ಮಡೆಂಜಿ.
ಹಾಗೆಯೇ ನನಗೊಂದು ನೀರಿದ್ದು ಹೂಜಿ ತಗೊಳ್ಳುವ ಅಂತ ಆಯಿತು, ಹಾಗಾಗಿ ಇಲ್ಲಿಗೆ ಬಂದೆವು. ಇಲ್ಲೂ ಅಷ್ಟೇ ನೋಡಿ, ಬೇರೆ ಬೇರೆ ರೀತಿಯ ಮಣ್ಣಿನ ಮಡಕೆಗಳೆಲ್ಲ ಇದ್ವು. ಆಮೇಲೆ ಕತ್ತಿ ಎಲ್ಲ. ಅಕ್ಕದಿಗೆ ಕತ್ತಿ ತಗೊಳ್ಳುವ ಅಂತ ನೋಡ್ತಾ ಇದ್ರು, ಮತ್ತೆ ನಾವು ಮನಸ್ಸು ಮಾಡಲಿಲ್ಲ, ತೆಕ್ಕೊಂಡಿಲ್ಲ ಅವರು. ನಾವು ಮಾತ್ರ ಒಂದು ಹೂಜಿಯನ್ನು ತೆಕ್ಕೊಂಡೆವು. ಜಾತ್ರೆಗೆ ಹೋಗಿದ್ದಕ್ಕೆ ಏನಾದರೂ ತಗೊಳ್ಬೇಕಲ್ಲ ಅಂತ. ಅದಾದ ನಂತರ ಇನ್ನೊಂದು ಬಾರಿ ಜ್ಯೂಸ್ ಕುಡಿಲಿಕ್ಕೆ ಅಂತ ಬಂದೆವು. ಆ ಬಿಸಿಲಿಗೆ ಎಷ್ಟು ಜ್ಯೂಸ್ ಕುಡಿದ್ರೂ ಸಾಕಾಗ್ತಿರ್ಲಿಲ್ಲ. ಇದು ಎರಡನೇ ಬಾರಿ ಏನೋ ನಾವು ಕುಡ್ದಿರುವಂಥದ್ದು. ಅಷ್ಟೊತ್ತಿಗೆ ಇಲ್ಲಿ ನೋಡಿ ಒಂದು ಲಕ್ಕಿ ಡಿಪ್ಪಿ ಇತ್ತು. ಕೋಣ ಅಂತೆ ನೂರು ರೂಪಾಯಿ ಒಂದು ಇದಕ್ಕೆ, ಗೆದ್ದರೆ ಒಂದು ಕೋಣ.
ಕೋಣಿ ಇರ್ಮ ಏತು ಅಂದ
ಆ ಕೋಣ ಬೇಡ ಅಂತ ಹೇಳಿದರೆ ಇಪ್ಪತ್ತು ಸಾವಿರ ಕೊಡ್ತೇನೆ ಅಂತ ಹೇಳಿದರು. ಇಲ್ಲಿ ನನ್ನ ಹಸ್ಬೆಂಡ್ ಒಂದು ಟಿಕೆಟ್ ತಗೊಂಡ್ರು, ನಾವು ತಗೊಳ್ಳಿಕ್ಕೆ ಹೋಗಲಿಲ್ಲ.
ಎಂಕ್ಲೆಗ್ ಒಂಜಿ ಎಂಕ್ಲೆಗ್ ಎಂಕ್ಲೆನೆ ಸಾಂಕೊಂಡೆ ಕಷ್ಟ
ಕಂಬಳದ ಕೋನದ್ದು. ಇಲ್ಲಿ ನಮಗೆ ಬಿಂಗ್ರಿ ಅಕ್ಕ ಕೂಡ ಸಿಕ್ಕಿದ್ರು. ಆಯ್ತು, ಈಗ ಜಾತ್ರೆ ಎಲ್ಲ ಸುತ್ತಾಡಿ ಸುಸ್ತಾಗಿ ಈಗ ಹೊರಡ್ತಾ ಇದ್ದೇವೆ ಮನೆಗೆ. ಸಾಕಾಗಿ ಹೋಗಿತ್ತು ಸುತ್ತಿ ಸುತ್ತಿ ಎಲ್ಲ. ಈಗ ಮನೆಗೆ ಬಂದೆವು. ಮನೆಗೆ ಬಂದಾದಮೇಲೆ ನೋಡಿ ಅಕ್ಕೊತ್ತಿಗೆ ಅದೇನೇನು ತೆಕ್ಕೊಂಡಿದ್ದಾರೆ ಅಂತ ನಿಮಗೆ ಆಶ್ಚರ್ಯ ಆಗ್ಬೋದು.
ಆಟೆ ಹ್ಮ್ ಹ್ಮ್ ಚಿ ಬೊಕದಾಯ್ತೆ ತೊಂಡರ್ ಜಾತ್ರೆ
ಹತ್ತರ ವಯಸ್ಸಿನ ಹುಡುಗಿಯರ ಹುಮ್ಮಸ್ಸು ಅಕ್ಕೊತ್ತಿಗೆಗಿತ್ತು.
ಜೋಡು ಚಪ್ಪಲ್ ಹಾ ನೂರೈವತ್ತು.
ನಂಗಂತೂ ಸುಸ್ತಾಗೋಗಿತ್ತು. ಇವರು ಮನೆಗೆ ಬಂದರೂ ಅಷ್ಟೇ ಸುಸ್ತಾಗಿರಲಿಲ್ಲ.
ಹ್ಮ್ ಹ್ಮ್ ಈರ್ನೆ ನೀರೇ ಪುಗಾರೋನೇನ?
ಅದೇನೇನು ತಗೊಂಡೆ ಅಂತೇಳಿ ನೋಡ್ತಾ ಇದ್ದಾರೆ ನೋಡಿ.
ಹಾ ಬೊಕ್ಕ
ಏನೋ ಖುಷಿ ಆಯ್ತು ಅವರೊಟ್ಟಿಗೆ ಹೋಗಿ ಜಾಲಿ ಮಾಡಿದೆವು ಅಂತ ಹೇಳ್ಬೋದು.
ಅಬ್ಬೋ ಇಂದೆಲ್ಲಂಜಿ ಗೃಹ ಪ್ರವೇಶಗ್ ಅತ್ತು ಆರೆಗಿಗೆ ಆರೆಗಿಗೆ ತುಗ
ನೋಡ್ತಾ ಹೋಗಿ ಅವರೇನೇನು ಅಲ್ಲಿ ಸಂತೆಯಿಂದೆಲ್ಲ ತೆಕ್ಕೊಂಡ್ರು ಅಂತ. ಅವರಿಗೆ ಬಾಲ್ಯದ ನೆನಪೆಲ್ಲ ಬರ್ತಾ ಇತ್ತಂತೆ.
ಉಂದು ಎಲ್ಲಂಜಿ ಗೃಹ ಪ್ರವೇಶ ಪೋನಗೊಲ್ಲ ಇಜ್ಜಿನಾಡ ಕೇಂಡಾಂಡ್.
ತೆಕ್ಕೊಳ್ಳ ಅವ್ರು ಏನೇನು ತಗೊಳ್ತಾ ಇದ್ರು ಅದನ್ನು ಅದನ್ನೆಲ್ಲ ಅಲ್ಲಿ ಹೇಳ್ತಾ ಇದ್ರು ನಮ್ಮ ಹತ್ರ.
ಹ್ಮ್
ಚಂದ್ರಕ್ಕ ಕೂಡ ಅಲ್ಲಿ ಕೂತ್ಕೊಂಡಿದ್ರು.
ತಿರ್ತು ಮಾಡ್ಲೆ ಇಂಚಿ ನೂರೇ ತೊಂಡರ್ ತಿರ್ತು.
ಆದರೆ ವಿಡಿಯೋದಲ್ಲಿ ನನಗೆ ತೋರಿಸಲಿಕ್ಕೆ ಮರ್ತೋಯ್ತು ಚಂದ್ರಕ್ಕನನ್ನು. ಅವ್ರ ಹತ್ರ ತೋರಿಸ್ತಾ ಇದ್ರು ಅದೇನೇನು ತೆಕ್ಕೊಂಡ್ರು ಅಂತ.
ಜಾತ್ರೆ
ಹೀಗೆ ಅವರೆಲ್ಲ ಜಾತ್ರೆಯಲ್ಲಿ ಸಿಕ್ಕಿದ್ರು.
ಅವೇ ಹಾ
ಅವ್ರು ಯಾರನ್ನು ಯಾರನ್ನು ನಾನು ವಿಡಿಯೋದಲ್ಲಿ ತೋರಿಸೋಕ್ಕಾಗಲಿಲ್ಲ. ಹೆಚ್ಚಿನವ್ರು ಸಿಕ್ಕಿದ್ರು, ಉಷಕ್ಕನವರು ಅತ್ತಿಗೆ ಎಲ್ಲ ಸಿಕ್ಕಿದ್ರು. ಯಾರನ್ನು ನಂಗೆ ಅಷ್ಟೊಂದು ತೋರಿಸ್ಲಿಕ್ಕೆ ಆಗಲಿಲ್ಲ.
ಹಾ ಹಾ ಅರಿಪೆ. ಹ್ಮ್ ಅವು ಎಂಕಿ ಪೋತು ನೆನ್ನ.
ಹಾಗೆ ಸರಿ, ನೋಡ್ತಾ ಹೋಗಿ ಅದೇನೇನು ತೆಕ್ಕೊಂಡ್ರು ಅಂತ.
ಹಾ ಬಾಚಣಿಗೆ. ಹ್ಮ್ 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 ಕೇನಾಗ ಕೇನಾಗ ಕೊರೊಡೆಲ್ಲ ಅಂಜಿ ಪೊಕ್ಕಡೆ ಹ್ಮ್ ಹ್ಮ್
ಹೀಗೆ ನಾನು ಮತ್ತು ಅಕ್ಕೊತ್ತಿಗೆ ಜಾತ್ರೆಗೆ ಹೋಗಿ ಜಾಲಿ ಮಾಡಿದೆವು. ಸರಿ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನೊಂದು ವಿಡಿಯೋ ಜೊತೆ ಮುಂದೆ ಸಿಗ್ತೇನೆ. ಅಲ್ಲಿವರೆಗೂ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.
ನನ್ನಂತೆ ಬತ್ತಿದಿನ ತೊಲೆ. ಹಾ ಸ್ಟಿಕ್ಕರ್.
ಮತ್ತೊಂದು ವಿಡಿಯೋ ಜೊತೆ ಮುಂದೆ ಸಿಗ್ತೇನೆ.
ಹ್ಮ್ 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 ಉಂದೈ ಹಾ
ಅಲ್ಲಿವರೆಗೂ ನಿಮ್ಮ ಬಿಡುವಿನ ವೇಳೆಯಲ್ಲಿ ವಿಡಿಯೋ ವೀಕ್ಷಿಸಿ. ಧನ್ಯವಾದಗಳು.
ಹಾ ರಡ್ಡ್ ಡಜನ್ ಎತ್ತ ನೋಡಿತ್ತುಂಡು ಆತಾ ಪೊರ್ಲು.